ಓಂ ನಮಃ ಶಿವಾಯ. ವೀಕ್ಷಕರೇ, ಸೌಂದರ್ಯ ಲಹರಿಯ ಮಂತ್ರಗಳ ಶಕ್ತಿಯ ಬಗ್ಗೆ ಒಂದು ಪರಿಚಯವನ್ನ ಕೊಡ್ತಾ ಇದ್ದೇವೆ. ಇವತ್ತಿನ ಮಂತ್ರ ನೋಡಿ, ಒಂದೊಂದು ಪುಸ್ತಕದಲ್ಲಿ ಒಂಬತ್ತಿರುತ್ತೆ, ಆ ಮತ್ತೊಂದು ಪುಸ್ತಕಗಳಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಇರ್ಬೋದು, ಎಂಟು ಅಥವಾ ಹತ್ತರಲ್ಲಿ ಇರ್ಬೋದು, ನೋಡ್ಕೊಳ್ಳಿ. ಈ ಒಂದು ಮಂತ್ರದ ವಿಶೇಷ ಶಕ್ತಿಯನ್ನು ಆಮೇಲೆ ಹೇಳ್ತೇನೆ, ಮೊದಲು ಮಂತ್ರ ಹೇಳ್ಬಿಡ್ತೇನೆ, ಕೇಳ್ಕೊಳ್ಳಿ. ಓಂ ಮಹಿಂ ಮೂಲಾಧಾರೇ ಕಮಪಿ ಮಣಿಪೂರೇ ಹುತವಹಂ ಸ್ಥಿತಂ ಸ್ವಾದಿಷ್ಠಾನೇ ಹೃದಿ ಮರುತಮಾಕಾಶಮುಪರಿ ಮನೋಪಿ ಭ್ರೂಮಧ್ಯೆ ಸಕಲಮಪಿ ಭಿತ್ವಾ ಕುಲಪತೌ ಸಹಸ್ರಾರೇ ಪದ್ಮೇ ಸಹರಹಸಿ ಪತ್ಯಾ ವಿಹರಸೇ. ಓಂ ಮಹಿಂ ಮೂಲಾಧಾರೇ ಕಮಪಿ ಮಣಿಪೂರೇ ಹುತವಹಂ ಸ್ಥಿತಂ ಸ್ವಾದಿಷ್ಠಾನೇ ಹೃದಿ ಮರುತಮಾಕಾಶಮುಪರಿ ಮನೋಪಿ ಭ್ರೂಮಧ್ಯೆ ಸಕಲಮಪಿ ಭಿತ್ವಾ ಕುಲಪತೌ ಸಹಸ್ರಾರೇ ಪದ್ಮೇ ಸಹರಹಸಿ ಪತ್ಯಾ ವಿಹರಸೇ. ವೀಕ್ಷಕರೇ, ಈ ಮಂತ್ರದ ವಿಶೇಷತೆಯನ್ನು ತಿಳಿಸ್ತೇನೆ, ಸಂಪೂರ್ಣ ವಿಡಿಯೋ ನೋಡಿ. ಯಾಕಪ್ಪ ಅಂದ್ರೆ ಇದು ನೋಡಿ, ಷಟ್ಚಕ್ರಗಳು. ನಮ್ಮ ದೇಹದಲ್ಲಿ ಆರು ಚಕ್ರಗಳಿದ್ದಾವೆ. ಮೂಲಾಧಾರದಿಂದ ಹಿಡಿದು ಸಹಸ್ರಾರದವರೆಗೆ, ಅಂದ್ರೆ ಸಹಸ್ರಾರ ನೆತ್ತಿಯ ಮೇಲಿದೆ. ಹಾಗೆ ಮೂಲಾಧಾರದಿಂದ ಸಹಸ್ರಾರದವರೆಗೂ ಶಕ್ತಿಯನ್ನ ಜಾಗೃತಗೊಳಿಸಲಿಕ್ಕೆ ಈ ಮಂತ್ರದ ಪಠಣೆ ಮಾಡಬೇಕು, ಧ್ಯಾನಿಸಬೇಕು. ಏನಪ್ಪ ಇದರಿಂದ ಏನಾಗ್ತದೆ ಅಂತ ಹೇಳಿದ್ರೆ ನೋಡಿ, ನರನಾಡಿಗಳಲ್ಲಿ, ನಮ್ಮ ದೇಹದಲ್ಲಿರುವ ಎಲ್ಲಾ ನರನಾಡಿಗಳಲ್ಲಿಯೂ ಕೂಡ ರಕ್ತ ಸಂಚಾರ ಅದ್ಭುತವಾಗಿ ಸರಾಗವಾಗಿ ನಡೆಯುತ್ತದೆ. ಇದರಿಂದ ಆ ನಿಮ್ಮ ಹೃದಯದ ಏನು ಕೆಲಸ ತುಂಬಾ ಸರಾಗವಾಗಿ ನಡೆಯುತ್ತೆ, ಹೃದಯದ ಆರೋಗ್ಯ ಚೆನ್ನಾಗಿರುತ್ತೆ. ಮತ್ತು ಮೆದುಳು, ಬ್ರೇನ್ ನೋಡಿ, ಬ್ರೇನ್ಗೂ ಕೂಡ ರಕ್ತ ಸಂಚಾರ ಚೆನ್ನಾಗಿ ಆಗೋದ್ರಿಂದ ಆ ಅಷ್ಟೀಜಿಯಾಗಿ ಬ್ಲಾಕೇಜ್ಗಳು ಆಗೋದು ಸಾಧ್ಯತೆ ಕಡಿಮೆ. ಆ ರಕ್ತ ಸಂಚಾರ ಯಾವಾಗಲೂ ಚೆನ್ನಾಗಿ ಆಗ್ತಾ ಇರೋ ಕಾರಣಕ್ಕೆ ಆಮೇಲೆ ಬೇಕಾದ್ರೆ ಪರೀಕ್ಷೆ ಮಾಡಿ ನೋಡ್ಕೋಬಹುದು. ಹೇಗಪ್ಪ ಅಂದ್ರೆ, ಆ ಯಾರಿಗಾದ್ರೂ ಕೈ ಕಾಲು ಜೋಮ್ ಹಿಡಿಯೋದು ಬಹಳ ಇದ್ರೆ, ಜೋಮ್ ಹಿಡಿಯೋದು ಅಂತ ಕರಿತೀವಲ್ಲ, ಹಾಗಿದ್ರೆ ದಯವಿಟ್ಟು ಈ ಮಂತ್ರವನ್ನ ದಿನವು ಕನಿಷ್ಠ ಪಕ್ಷ ಒಂದು ಇಪ್ಪತ್ತೊಂದು ಸರ್ತಿ ಆದ್ರೂ ಮಾಡಿ. ಇನ್ನು ಯಾರಿಗಾದ್ರೂ ಈ ನಮ್ಮ ಹೃದಯದ ಆರೋಗ್ಯ ಚೆನ್ನಾಗಿರ್ಬೇಕು ಅಂತ ಆಸೆ ಇದ್ರೆ, ಎಲ್ಲರಿಗೂ ಇರದೇ ಇರುತ್ತೆ, ಅಥವಾ ಹೃದಯದಲ್ಲಿ ಸಣ್ಣ ಪುಟ್ಟ ತೊಂದರೆ ಇದ್ರೆ ನೋಡಿ, ದೊಡ್ಡ ತೊಂದರೆ ಇದ್ರೆ ಡಾಕ್ಟರ್ಗೆ ತೋರಿಸ್ಬಿಡಿ. ಅಥವಾ ನೀವು ಆಪರೇಷನ್ಗಳನ್ನು ಮಾಡಿಸ್ಕೊಂಡಿದ್ರೆ ಹೃದಯದ ಆಪರ ಸಂಬಂಧಿತ, ನೀವು ಈ ಮಂತ್ರವನ್ನ ದಯವಿಟ್ಟು ಪ್ರಯತ್ನ ಪಡಿ. ಡಾಕ್ಟರ್ ಏನ್ ಹೇಳಿದ್ದಾರೆ ಅದನ್ನೂ ಮಾಡಿ, ಅದರ ಜೊತೆಗೆ ಆ ಗುಳಿಗೆಗಳ ಜೊತೆಗೆ ಈ ಮಂತ್ರವನ್ನೂ ಧ್ಯಾನ ಮಾಡೋದ್ರಿಂದ ನಿಮ್ಮ ಹೃದಯದ ಏನು ಕಾರ್ಯ ಕ್ಷಮತೆ ಹೆಚ್ಚುತ್ತೆ, ಚೆನ್ನಾಗಿ ಕೆಲಸ ಮಾಡುತ್ತೆ. ಹಾಗೆಯೇ ಯಾರಿಗಾದ್ರೂ ಮೆದುಳಿನಲ್ಲಿ ತೊಂದರೆಗಳಿದ್ರೆ, ಅಂದ್ರೆ ರಕ್ತ ಸಂಚಾರದ್ದು ಏನ್ ಡಾಕ್ಟರ್ ಹತ್ರ ತೋರ್ಸ್ಕೊಂತಿರ್ತೀರಲ್ಲ, ನ್ಯೂರಾಲಜಿಕಲ್ ಪ್ರಾಬ್ಲಮ್ಸ್ ಇರೋರು, ಆ ದೊಡ್ಡ ಪ್ರಾಬ್ಲಮ್ ಇದ್ರೆ ದಯವಿಟ್ಟು ಡಾಕ್ಟರ್ಗೆ ತೋರಿಸಿ. ಏನು ಆ ಡಾಕ್ಟರು ಪ್ರಿಸ್ಕ್ರಿಪ್ಷನ್ ಏನಿರುತ್ತೆ ಅಂದ್ರೆ ಗುಳಿಗೆ ಕೊಟ್ಟಿರ್ತಾರೋ ಇಂಜೆಕ್ಷನ್ ಕೊಟ್ಟಿರ್ತಾರೋ ಅದನ್ನ ತಗೊಳ್ಳಿ. ಅದರ ಜೊತೆಗೆ ಈ ಧ್ಯಾನವನ್ನೂ ಮಾಡೋದ್ರಿಂದ ಮೆದುಳಿಗೂ ಕೂಡ ರಕ್ತ ಸಂಚಾರ ಚೆನ್ನಾಗಾಗುತ್ತೆ, ನಿಮ್ಮ ಆರೋಗ್ಯದಲ್ಲಿ ಚೇತರಿಕೆ ಆಗೋ ಸಾಧ್ಯತೆ ತುಂಬಾ ಇರುತ್ತದೆ. ಹಾಗೆಯೇ ನೋಡಿ, ಇದರ ಒಳಗುಟ್ಟುಗಳು ಅಂದ್ರೆ ಈ ಮಂತ್ರದಲ್ಲಿ ಇನ್ನೂ ಕೆಲವು ಕೆಲಸಗಳು ನಡೀತಾ ಇರುತ್ತವೆ. ಆ ವಿಶೇಷವಾಗಿ ನಿಮ್ಮ ಹಳೆಯ ಫ್ರೆಂಡ್ಸ್ಗಳು ಈ ಮಂತ್ರ ಧ್ಯಾನ ಮಾಡೋದ್ರಿಂದ ನಿಮ್ಮ ಹಳೆಯ ಏನು ಸಾಕಷ್ಟು ಒಂದು ಹತ್ತು ವರ್ಷದಿಂದ ಅವರು ಆ ಈಗ ಏನು ನೀವು ಸ್ಕೂಲಲ್ಲಿ ಇರ್ತೀರಾ ಅಥವಾ ಕಾಲೇಜಲ್ಲಿ ಇರ್ತೀರಾ, ಅವಾಗಿದ್ದ ಫ್ರೆಂಡ್ಸ್ಗಳು ಕೂಡ ಫೋನ್ ಮಾಡಿಯೋ ಮಾತಾಡ್ಸ್ತಾರೆ ಅಥವಾ ನೇರವಾಗಿ ಭೇಟಿಯಾಗೋ ಸಂದರ್ಭ ಬರ್ಬೋದು. ಈ ರೀತಿ ಒಂದು ಚಮತ್ಕಾರಗಳು ಕೂಡ ಈ ಮಂತ್ರ ಧ್ಯಾನ ಮಾಡೋದ್ರಿಂದ ನಡೆಯುತ್ತದೆ. ನಿಮ್ಮ ಹಳೆ ಫ್ರೆಂಡ್ಸ್ಗಳು ಕೂಡ ಅಥವಾ ಹಳೆ ಪರಿಚಯಗಳು ಕೂಡ ಕನೆಕ್ಟ್ ಆಗಿಬಿಡ್ತಾವೆ. ಈ ಈ ಮಂತ್ರದ ಒಂದು ಒಳ ಶಕ್ತಿ, ನೇರ ಶಕ್ತಿ ಬಂದ್ಬಿಟ್ಟು ಷಟ್ಚಕ್ರಗಳು, ಅಂದ್ರೆ ನಮ್ಮ ದೇಹದಲ್ಲಿರುವ ಎಲ್ಲಾ ಚಕ್ರಗಳನ್ನ ಆಕ್ಟಿವೇಟ್ ಮಾಡ್ತದೆ. ನನಗೆ ಸಾಕಷ್ಟು ಜನ ಕರೆ ಮಾಡಿದ್ರು, ಕುಂಡಲಿನಿ ಶಕ್ತಿಯನ್ನು ಜಾಗೃತಗೊಳಿಸ್ಬೇಕು, ಆ ಈ ಷಟ್ಚಕ್ರಗಳು ಏನ್ ಚಕ್ರಗಳಿದಾವೆ ಅವನ್ನ ಆಕ್ಟಿವೇಟ್ ಮಾಡ್ಕೋಬೇಕಂತ ಕೇಳಿದ್ರು. ಯಾರಾದ್ರೂ ಷಟ್ಚಕ್ರಗಳನ್ನ ಆಕ್ಟಿವೇಶನ್ ಇರ್ಬೇಕು, ಅವು ಚೆನ್ನಾಗಿ ವರ್ಕ್ ಮಾಡ್ಬೇಕು ಅನ್ನೋದಾದ್ರೆ ದಯವಿಟ್ಟು ಈ ಮಂತ್ರವನ್ನ ಧ್ಯಾನ ಮಾಡಿ. ಆರೂ ಚಕ್ರಗಳಲ್ಲಿಯೂ ಶಕ್ತಿ ಅಭಿವೃದ್ಧಿ ಆಗ್ತದೆ, ಕಾರ್ಯಕ್ಷಮತೆ ಹೆಚ್ಚುತ್ತದೆ. ಈ ಮಂತ್ರದ ವಿಶೇಷತೆಯನ್ನು ತಿಳಿಸಿದ್ದೇನೆ ವೀಕ್ಷಕರೇ. ನೀವು ಯಾರಿಗಾದರೂ ಮನೆಯಲ್ಲಿ, ಅದರಲ್ಲೂ ಕೂಡ ಆ ಹೃದಯದ ತೊಂದರೆ ಅನ್ಸಿದ್ರೆ ಅಥವಾ ನಮ್ಮ ಹೃದಯ ಆರೋಗ್ಯ ಚೆನ್ನಾಗಿ ನಾವು ಕಾಪಾಡ್ಕೋಬೇಕು ಅನ್ನೋದಾದ್ರೆ, ಈಗ ನೋಡಿ ಈಗಿನ ದಿನಮಾನಗಳಲ್ಲಿ ಹಾರ್ಟ್ ಅಟ್ಯಾಕ್ ಆಗಿ ಬೀಳ್ತಾ ಇದ್ದಾರೆ ಸಾಕಷ್ಟು ಜನ. ಆ ಸ್ವಲ್ಪ ಮಟ್ಟಿಗೆ ಒಂದು ಶಕ್ತಿಯನ್ನ ಈ ಮಂತ್ರದಿಂದ ನಾವು ಕೊಡಬಹುದು. ನೀವು ಕಾಲ ಕಾಲಕ್ಕೆ ನಿಮ್ಮ ಹೃದಯದ ಒಂದು ಆರೋಗ್ಯವನ್ನ ಆ ಡಾಕ್ಟರ್ ಹತ್ರ ತಪಾಸಣೆ ಮಾಡಿಸ್ಕೊಳ್ಳೋದ್ರ ಜೊತೆಗೆ ಈ ಮಂತ್ರವನ್ನ ಧ್ಯಾನ ಮಾಡಿ ನೋಡಿ. ನಾನೂ ಕೂಡ ಈ ಮಂತ್ರವನ್ನ ಧ್ಯಾನ ಮಾಡ್ತೇನೆ. ಅದರಲ್ಲೂ ಕೂಡ ಆ ನಲವತ್ತು ವರ್ಷ ಮೇಲ್ಪಟ್ಟವರು ಅಥವಾ ಐವತ್ತು ವರ್ಷ ಮೇಲ್ಪಟ್ಟವರು ದಯವಿಟ್ಟು ಈ ಮಂತ್ರವನ್ನ ಧ್ಯಾನ ಮಾಡಲೇಬೇಕು. ಮತ್ತೊಮ್ಮೆ ಹೇಳ್ತೀನಿ, ಧ್ಯಾನ ಮಾಡಲೇಬೇಕು. ಈ ಮಂತ್ರವನ್ನ ನೋಡಿ, ವಿಶೇಷವಾಗಿ ಹನ್ನೊಂದು ಹತ್ತು ಹನ್ನೊಂದು ನಿಮಿಷಗಳ ಕಾಲ ಈ ಮಂತ್ರವನ್ನ ನಾವು ಮುಂದಿನ ದಿನಮಾನಗಳಲ್ಲಿ ಬಿಡ್ತೇವೆ. ಓನ್ಲಿ ಮಂತ್ರ ಮಾತ್ರ ಇರುತ್ತೆ, ಮಂತ್ರವೇ ಕೇಳಿಸ್ತಾ ಇರುತ್ತೆ. ಆ ರೀತಿ ಮಾಡ್ತೇವೆ. ಯಾಕಂದ್ರೆ ಕೆಲವರಿಗೆ ಧ್ಯಾನ ಮಾಡಕ್ ಆಗ್ತಾ ಇರಲ್ಲ, ಅವರಿಗೆ ಆ ಮಂತ್ರವನ್ನ ಹತ್ತು ಹನ್ನೊಂದು ನಿಮಿಷ ಹನ್ನೆರಡು ನಿಮಿಷ ಪ್ಲೇ ಮಾಡ್ಬಿಡಿ, ಅವ್ರಿಗೆ ಒಳ್ಳೇದಾಗ್ತದೆ ಅಂತ ಹೇಳ್ತೇನೆ. ವೀಕ್ಷಕರೇ, ಈ ವಿಡಿಯೋವನ್ನು ಮುಗ್ಸಕ್ಕಿಂತ ಮುಂಚೆ ಒಂದು ವಿಷಯ ಏನಪ್ಪಾ ಅಂದ್ರೆ, ನಮ್ಮ Jyotishya JaiHo ಯೂಟ್ಯೂಬ್ ಚಾನೆಲ್ಗೆ ನೀವು ಆಶೀರ್ವಾದ ಮಾಡಿದ್ದೀರಾ, ಧನ್ಯವಾದಗಳು. ಅಷ್ಟೇ ಅಲ್ಲದೆ ಇನ್ಯಾರಾದ್ರೂ ತೊಂದರೆ ಇದ್ರೆ ಆ ನಮಗೆ ಕರೆ ಮಾಡಿ, ನಂಬರನ್ನ ನಾವು ಡಿಸ್ಪ್ಲೇ ಮಾಡಿದ್ದೇವೆ. ಯಾರು ಬೇಕಾದ್ರೂ ಕರೆ ಮಾಡಿ, ಮುಜುಗರ ಪಡುವ ಅವಶ್ಯಕತೆ ಇಲ್ಲ. ಏನ್ ಫೋನ್ ಎತ್ತಾರೋ ಇಲ್ವೋ ಅಥವಾ ಎತ್ತಿ ಚೆನ್ನಾಗಿ ಮಾತಾಡ್ತಾರೋ ಇಲ್ವೋ ಯಾರಿಗೂ ಅನ್ಸಲ್ಲ. ಬಟ್ ನೋಡಿ, ಯಾರ್ಯಾರು ಕರೆ ಮಾಡಿದ್ದಾರೆ, ಅದರಲ್ಲೂ ಮಾಟ ಮಂತ್ರ ಏನ್ ತೊಂದ್ರೆಗೆ ಸಿಕ್ಕಾಕೊಂಡಿದ್ದಾರೆ ಅಥವಾ ವಶೀಕರಣ ಪಡಿಸ್ಕೊಂಡು ಅವ್ರನ್ನ ಹಾಳು ಮಾಡ್ತಾ ಇದ್ದಾರೆ ಶತ್ರುಗಳು ಅಂತಾರೆಲ್ಲ ಕರೆ ಮಾಡಿ ಇವತ್ತು ಆ ಸ್ವಲ್ಪ ಮಟ್ಟಿಗೆ ನೆಮ್ಮದಿಯನ್ನು ಕಾಣ್ತಾ ಇದ್ದಾರೆ. ಆ ಒಂದು ಶಕ್ತಿ, ಅವರ ಶಕ್ತಿಯ ಎನರ್ಜಿ ಅಂತ ಏನ್ ಕರಿತೀವಿ, ಬಾಡಿಯಲ್ಲಿ ಜೀವನೋತ್ಸಾಹ ಜೀವನೋತ್ಸಾಹ ಹೆಚ್ಚಿಗೆ ಆಗ್ತಾ ಇದೆ. ಅವರೆಲ್ಲರಿಗೂ ಕೂಡ ಭಗವಂತ ಹಾರೈಸ್ಲಿ ಅಂತ ಹೇಳ್ತೇನೆ. ನೀವು ಯಾರು ಬೇಕಾದ್ರೂ ಬೆಳಿಗ್ಗೆ ಹತ್ತು ಗಂಟೆಯಿಂದ ರಾತ್ರಿ ಹತ್ತು ಗಂಟೆನೂ ತನಕನೂ ಕೂಡ ಕರೆ ಮಾಡಬಹುದು ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತೇನೆ. ಶುಭವಾಗಲಿ.